Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಇರುವಂತ ಒಂದು ಅಡಿಕೆ ತೋಟ, ಇದರಲ್ಲಿ ಕಾಣ್ತಿರುವಂತ ಎಲೆ ಚುಕ್ಕಿಯ ಲಕ್ಷಣಗಳು ಇದೆಲ್ಲ ನೋಡಿ ನಿಮ್ಗೆ ಅನ್ಸುತ್ತೆ ನಾನು ಸುಳ್ಯ ಭಾಗದಲ್ಲಿದ್ದೇನೆ ಅಂತ ಹೇಳಿ. ಹೌದು, ನಾನು ಸುಳ್ಯ ಭಾಗದ ಆಲೆಟ್ಟಿ ಗ್ರಾಮದ ಪಕ್ಕದ ಗ್ರಾಮದಲ್ಲಿದ್ದೇನೆ. ರಾಜ್ಯ ಅಂತ ಯೋಚನೆ ಮಾಡಿದಾಗ ಇದು ಕೇರಳ ರಾಜ್ಯ ಬರ್ತದೆ, ಪಾಣತ್ತೂರು ಆ, ಗ್ರಾಮ ಪಂಚಾಯತ್ ಬರುತ್ತೆ. ಒಬ್ರು ವಿಶೇಷವಾಗಿರುವಂತಹ ಕೃಷಿಕರು, ಅದರಲ್ಲಿ ಮಿಶ್ರ ಕೃಷಿಯನ್ನು ಬೆಳೀತಾ ಕಾಫಿ, ಬೇರೆ ಬೇರೆ ರೀತಿಯ ಅಡಿಕೆ, ಕೋಕೋ, ತೆಂಗು ಇದನ್ನ ಬೆಳೀತಿದ್ದಾರೆ. ಅದರ ಜೊತೆ ಕಾಸರಗೋಡು ಜಿಲ್ಲೆಯಲ್ಲಿ ಇವರಿಗೆ ಉತ್ತಮ ಯುವ ಕೃಷಿಕ ಅನ್ನುವಂತ ಒಂದು ಪ್ರಶಸ್ತಿಯು ಕೂಡ ಸಿಕ್ಕಿದೆ. ಕೇವಲ ಆ, ಯುವ ಕೃಷಿಕ ಆದ ತಕ್ಷಣ ಪ್ರಶಸ್ತಿ ಸಿಗಲ್ಲ, ಅದು ಉತ್ತಮ ಅಂತ ಇರಬೇಕು. ಅಂತ ಉತ್ತಮವಾಗಿರುವಂತದ್ದು ಏನೇನು ಕೃಷಿಯನ್ನು ಇವರು ಮಾಡಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ನಾವು ಯುವ ಕೃಷಿಕರಾಗಿರುವಂತಹ ರಾಧಾಕೃಷ್ಣ ಅವ್ರ ಜೊತೆ ಮಾತುಕತೆ ಮಾಡ್ತಾ ಅವರ ತೋಟದ ಸಾಧಕ ಬಾಧಕಗಳೇನು, ಎಲೆ ಚುಕ್ಕಿಗೆ ಅವ್ರು ಮಾಡಿರುವಂತಹ ಪ್ರಯೋಗಗಳೇನು, ಯಾವ ರೀತಿಯ ಗೊಬ್ಬರಗಳನ್ನು ಬಳಸ್ತಾರೆ, ಕೆಮಿಕಲ್ ಬಳಸದೆ ಸಾವಯವ ರೀತಿಯಲ್ಲಿ ಕೃಷಿಯನ್ನು ಮಾಡ್ಲಿಕ್ಕೆ ಆಗ್ತದ ಅನ್ನುವಂಥ ಎಲ್ಲ ಸಂಗತಿಯನ್ನು ನಿಮಗೆ ತಿಳಿಸ್ತಾ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನು ಕೊಡ್ತೇನೆ. ರಾಧಾಕೃಷ್ಣ, ನಮಸ್ತೆ.
ನಮಸ್ತೆ.
ಹೇಗಿದ್ದೀರಿ?
ತೊಂದರೆ ಇಲ್ಲ.
ಒಂದು ಯುವ ಕೃಷಿಕ ಅನ್ನುವಂತ ಒಂದು ಪ್ರಶಸ್ತಿಯನ್ನು ಕೇರಳ ಸರ್ಕಾರದಿಂದ ಇಲ್ಲಿಯ ಪಂಚಾಯತ್ ನೀವು ಪಡೆದಿದ್ದೀರಿ.
ಹೌದು.
ಆ, ಒಬ್ಬ ಕೃಷಿಕ ಆಗುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ.
ಹೌದು.
ಇವತ್ತಿನ ಕಾಲಘಟ್ಟ ಅಂತೂ ಭಾರಿ ಕಷ್ಟದ ಸಂದರ್ಭಗಳಿದೆ. ಅಡಿಕೆಗೆ ಬರುವಂತಹ ರೋಗಗಳು, ಬೇರೆ ಬೇರೆ ಸವಾಲುಗಳನ್ನು ಎದುರಿಸಿ ಅವನು ಕೃಷಿಕ ಆಗ್ಬೇಕು ಅಂತ ಹೇಳಿದ್ರೆ ಅಷ್ಟು ಸಾಮಾನ್ಯ ಕೆಲಸ ಅಲ್ಲ. ಅಂಥದ್ರಲ್ಲಿ ನೀವು ಆ, ಯಾಕೆ ನಿಮ್ಮ ಅಣ್ಣನಾಗೆ ಆ, ಹೊರಗಡೆ ಜಾಬ್ಗೆ ಹೋಗಿಲ್ಲ ಮತ್ತು ನಿಮ್ಮ ಬ್ಯಾಕ್ ಗ್ರೌಂಡ್ ಏನು, ಏನ್ ಕಲ್ತಿರೋದು ನೀವು?
ಈಗ ಹದಿನೇಳು ಹದಿನಾರು ಹದಿನೇಳು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೇನೆ.
ಹ್ಮ್.
ಅಡಿಕೆ ತಂದೆ ನಮ್ಮ ತಂದೆಯವರು ತೀರಿ ಹೋಗಿ ಮೂರ್ನಾಲ್ಕು ವರ್ಷ ನಂತರದಿಂದ ನಾನು ಕೃಷಿ ಆ, ಪೂರ್ತಿಯಾಗಿ ನಾನು ಮಾಡ್ತಾ ಇರೋದು.
ಹ್ಮ್.
ಆ, ನನಗೆ ರೇಡಿಯಾಲಜಿಯಲ್ಲಿ ಡಿಪ್ಲೊಮಾ ಆಗಿದೆ ಕೋರ್ಸ್.
ಓ.
ನಾನು ಉದ್ಯೋಗದಲ್ಲಿ ಇದ್ದೆ.
ಹ್ಮ್.
ಆಗ ನಮ್ಮ ತಂದೆಯವರ ಕಂಡೀಷನ್ ಇತ್ತು, ಯಾರಿಗೆ ಜಾಸ್ತಿ ಸಂಬಳ ಬರ್ತದೆ ಅವನು ಹೊರಗೆ ಕೆಲಸಕ್ಕೆ ಹೋಗ್ಬೇಕು, ಕಡಿಮೆ ಸಂಬಳ ಇರೋನು ಮನೆಗೆ ಬರಬೇಕು.
ಹಾ.
ನಮ್ಮ ಅಣ್ಣನಿಗೆ ಉದ್ಯೋಗದಲ್ಲಿ ಸಂಬಳ ಜಾಸ್ತಿ ಇತ್ತು.
ಆ, ಪಕ್ಕ ಪ್ಲಾನ್ ಮಾಡಿದ್ದಾರೆ. ಹಾ.
ಹಾಗೆ ಅಣ್ಣ ಉದ್ಯೋಗದ ಮೇಲೆ ಹೋದ, ನಾನು ವಾಪಸ್ ಮನೆಗೆ ಬಂದೆ.
ಹಾ.
ಮನೆಗೆ ಬಂದು ಸ್ವಲ್ಪ ಸಮಯ ಕಷ್ಟ ಇತ್ತು, ಕಷ್ಟ ಆಗ್ತಾ ಇತ್ತು ಕೆಲಸ ಮಾಡೋದು ಅದು ಇದೆಲ್ಲ.
ಹಾ.
ಆಮೇಲೆ ಇನ್ ಕೃಷಿಯೇ ನಮಗೊಂದು ಆಧಾರ ಅಂತ ಅನಿಸಿದಾಗ ಮತ್ತೆ ಅದನ್ನೇ ಶುರು ಮಾಡಿದ್ವಿ.
ಹ್ಮ್.
ಆ, ಯಾರ ಹಂಗಿಲ್ಲ, ಒಂದು ಬಾಳೆ ನೆಟ್ರೆ ಎಂಟು ಒಂಬತ್ತು ತಿಂಗಳ ತಿಂಗಳಲ್ಲಿ ಅದು ಗೊನೆ ಆಗ್ತದೆ.
ಹ್ಮ್.
ಅದನ್ನು ನೋಡೋ ಖುಷಿಯೇ ಬೇರೆ. ಹಾಗೆ ಒಂದೊಂದೇ ಒಂದು ಕೃಷಿಯನ್ನು ತಂದೆಯ ಕೃಷಿಯ ಜೊತೆಗೆ ಆ, ಖಾಲಿ ಇದ್ದ ಜಾಗಗಳನ್ನೆಲ್ಲ ಎಕ್ಸ್ಟ್ರಾ ಕೃಷಿಗಳನ್ನು ಮಾಡಿ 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 ಆ, ಈ ಈ ಹಂತಕ್ಕೆ ಬಂದಿದೆ.
ಹ್ಮ್. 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 ಹ್ಮ್ ಹ್ಮ್
ಫಸ್ಟ್ ಅಡಿಕೆ ಮಾತ್ರ ಇದ್ದದ್ದು ನಮ್ಮ ತೋಟದಲ್ಲಿ.
ಹ್ಮ್.
ಮತ್ತೆ ಹಂತ ಹಂತವಾಗಿ ಕಾಳುಮೆಣಸು ಹಾಕಿದ್ವಿ.
ಹಾ.
ಆ, ಆಮೇಲೆ ಬಾಳೆ, ಆಮೇಲೆ ಕೊಕ್ಕೋ, ಕಾಫಿ, ಎಲ್ಲ ಎಲ್ಲಾ ಕೃಷಿಯನ್ನು, ಜಾಯಿಕಾಯಿ, ಆ, ಎಲ್ಲ ಕೃಷಿಯನ್ನು ಕೂಡ ಎಲ್ಲೆಲ್ಲಿ ಖಾಲಿ ಸ್ಪೇಸ್ ಇದೆ ಅಲ್ಲೆಲ್ಲ ಅಳವಡಿಸಿಕೊಂಡಿದ್ದೇವೆ.
ಹ್ಮ್. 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 ಹ್ಮ್.
ಅಡಿಕೆಯ ಸಂಬಂಧಿಸಿ ಹೇಳುದಾದ್ರೆ ಅದು ನಮಗೆ ಮೇಯ್ನ್ ಆದ ಕ್ರಾಪ್.
ಹಾ.
ಆ, ನನಗೆ ತುಂಬಾ ಇಂಟ್ರೆಸ್ಟ್ ಅಂದ್ರೆ ಕಾಫಿ, ಇದು ಕಾಳುಮೆಣಸು ಮತ್ತು ತೆಂಗಿನ ಮ- ಕೃಷಿಯಲ್ಲೇ ನನಗೆ ತುಂಬಾ ಆಸಕ್ತಿ. ನ- ಎಲ್ಲ ಎಲ್ಲಿ ಖಾಲಿ ಜಾಗ ಇದೆ ಅಲ್ಲೆಲ್ಲ ಕೂಡ ತೆ- ತೆಂಗಿನ ಗಿಡಗಳನ್ನು ಹಾಕಿದ್ದೇನೆ, ಅಡಿಕೆ ಗಿಡವನ್ನು ಹಾಕಿದ್ದೇನೆ, ಕ- ಕಾಳುಮೆಣಸು ಎಲ್ಲ ಗಿಡಗಳನ್ನು ಹಾಕಿಬಿಟ್ಟಿದ್ದೇನೆ.
ಹ್ಮ್. ಈಗ ನಮ್ಮ ಸುಳ್ಯ, ಕಡಬ ಈ ವಿಭಾಗದಲ್ಲಿ ಎಲ್ಲಿ ಹೋದ್ರು ಚರ್ಚೆ ಏನು ಅಂತ ಹೇಳಿದ್ರೆ, ಇನ್ನೂ ಅಡಿಕೆ ಮುಗೀತಿದ್ರ ಕತೆ, ಇದ್ರ ಮಧ್ಯೆಲ್ಲ ಸ್ವಲ್ಪ ಕಾಫಿ ಹಾಕುವ ಅಂತ ಹೊರಟಿದ್ದಾರೆ.
ಹೌದು.
ಆದ್ರೆ ಇದು ನೋಡಿದ್ರೆ ಸುಮಾರು ವರ್ಷದ ಗಿಡಗಳ ರೀತಿಯಲ್ಲಿ ಕಾಣ್ತಿದೆ. ಇದು ಅಷ್ಟು ಎಷ್ಟು ವರ್ಷ ಆಯ್ತು ಇದು ಗಿಡ ಹಾಕಿ, ಮತ್ತು ಹೇಗೆ ನಿಮ್ಗೆ ಧೈರ್ಯ ಬಂತು ಕಾಫಿ ಹಾಕ್ಲಿಕ್ಕೆ?
ಕಾಫಿ ಆ, ನಾವು ಮಡಿಕೇರಿ ಸೈಡ್ ಎಲ್ಲ ಹೋಗುವಾಗ ಅಲ್ಲಿ ಕಾಫಿಯನ್ನೆಲ್ಲ ಹಾಕುವಾಗ ಅದು ಮ್, ಅದರ ಫಸಲು ನಳನಳಿಸಿಕೊಂಡು ಕಾಣುವಾಗ ಅದೊಂಥರ ಅದರ ಈಗ ಹೂ ಬಿಡುವ ಸಮಯದಲ್ಲಿ ಅದರ ಪರಿಮಳಕ್ಕೆ ಆ, ನೋಡುದಂದ್ರೆ ಮತ್ತೆ ಜೇನಿಗೆಲ್ಲ ಭಾರಿ ಒಳ್ಳೇದಲ್ಲ.
ಹ್ಮ್. ಹ್ಮ್. ಹ್ಮ್.
ನನಗೆ ಸ್ವಲ್ಪ ಈ ಮಿಶ್ರಿ ಜೇನು, ಮುಜಂಟಿ ಜೇನಿನ ಬ- ಸ್ವಲ್ಪ ಹಾಬಿ ಎಲ್ಲ ಉಂಟು.
ಹ್ಮ್.
ಅದಕ್ಕೋಸ್ಕರ ನಾನು ಸ್ವಲ್ಪ ಕಾಫಿ ಹಾಕಿದ್ದೆ ಫಸ್ಟ್.
ಹಾ.
ತೊಂದರೆ ಇಲ್ಲ. ಆಮೇಲೆ ನಾವು ನನಗೆ ಅದನ್ನು ಕರೆಕ್ಟಾಗಿ ಮೇಂಟೈನ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ, ದೊಡ್ಡ ದೊಡ್ಡ ಗಿಡಗಳಾಗಿದೆ.
ಹೌದು.
ಆದ್ರೂ ತಕ್ಕ ಮಟ್ಟಿಗೆ ಸ್ವಲ್ಪ ಕೃಷಿ ಸಿಗ್ತದೆ, ಏ, ಮ್, ಕಾಫಿ ಸಿಗ್ತದೆ ನಮಗೆ ಈಗ.
ಈಗ ಇಲ್ಲಿ ಕಾಫಿ ಆದ್ರೆ ಇದನ್ನು ಹುಡಿ ಮಾಡ್ಲಿಕ್ಕೆಲ್ಲ ಎಲ್ಲಿ ತಗೊಂಡು ಹೋಗ್ತೀರಿ?
ಇಲ್ಲ, ನಾವು ಕಾಫಿ ಮ- ನಮ್ಮ ಮನೆಯಲ್ಲಿ ಕಾಫಿ ಕುಡಿಯುವುದೆಲ್ಲ ಕಡಿಮೆ.
ಹಾ.
ನಾವು ಅದನ್ನು ಸೇಲ್ ಮಾಡಿಯೇ ಬಿಡುದು ಕಾಫಿಯನ್ನು.
ಹಾ ಹಾ ಹಾ.
ಸು- ಸುಳ್ಯದಲ್ಲಿ, ನಮ್ಮ ಸುಳ್ಯದಲ್ಲಿ ತಗೊಳ್ತಾರೆ ಕಾಫಿ.
ಹೇಗೆ ಸ್ವಲ್ಪ ಅದ್ರ ಲಾಭ ಅಂತ ಉಂಟಾ ಇದರಲ್ಲಿ?
ಕಾಫಿಯಲ್ಲಿ ಲಾಭ ಉಂಟು.
ಹಾ.
ಅದು ನಾವು ಏನು ಮಾಡ್ಬೇಕಾಗಿಲ್ಲ.
ಹ್ಮ್.
ನಮ್ಮ ಆ, ನನಗೆ ಕಂಡ ಪ್ರಕಾರ ಆ, ನಮ್ಮ ಸ್ಪ್ರಿಂಕ್ಲರ್ನ ಹಾರುವ ಸ್ಪ್ರಿಂಕ್ಲರ್ನ ಮೇಲ್ಗಡೆ ಕಾಫಿ ಇದ್ರೆ ಭಾರಿ ಒಳ್ಳೆಯದು.
ಹ್ಮ್. ಹ್ಮ್.
ಸ್ಪ್ರಿಂಕ್ಲರ್ಗೆ ಲೆವೆಲ್ಗೆ ಕಾಫಿ ಇದ್ರೆ ನಮ್ಗೆ ಅದು ಕಾಫಿ ಹಿಡಿಯುವುದಿಲ್ಲ ಮೂರು ನಾಲ್ಕು ಸಲ ಹೂ ಬಿಟ್ಟಾಗ, ಮತ್ತೆ ಅದು ಕಾಫಿ ವೇಸ್ಟ್ ಆಗಿ ಹೋಗ್ತದೆ.
ಹ್ಮ್. ಹ್ಮ್. ಓ ಹೋ ಹೋ.
ಒಂದು ಇದೀಗ ಸ್ಪ್ರಿಂಕ್ಲರ್ನ ಮೇಲ್ಗಡೆ ಇರುವ ಕಾಫಿ, ಸ್ಪ್ರಿಂಕ್ಲರ್ ಇಂದ ಮೇಲ್ಗಡೆ ಇರುವುದ್ರಿಂದ ಆ ಕಾಫಿ ಹೂ ಬಿಟ್ಟ ಕಾಫಿ ಎಲ್ಲ ನಿಲ್ತದೆ.
ಹಾ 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 ಹಾ. ಹಾ. ಅಲ್ಲ.
ಅದಕ್ಕಿಂತ ಕೆಳಗಿರುವ ಕಾಫಿ ಸ್ಪ್ರಿಂಕ್ಲರ್ಗೆ ನಿಲ್ಲುವುದಿಲ್ಲ, ಮತ್ತೆ ಡ್ರಿಪ್ ಇರಿಗೇಷನ್ ಮಾಡಬೇಕು.
ಅಲ್ವಾ? ಈಗ ಒಟ್ಟು ಎಷ್ಟು ಗಿಡ ಹಾಕಿದ್ರಿ ಕಾಫಿದು?
ಕಾಫಿ ಸುಮಾರೊಂದು ಮುನ್ನೂರು ನಾನೂರು ಗಿಡ ಇರ್ಬೋದು, ಎಲ್ಲ ಟೋಟಲ್ ಆಗಿ ಒಂದು ಮಾ- ನಾನೂರು ಗಿಡ ಇರ್ಬೋದು.
ಹಾ, ಎಷ್ಟು ಮೂಟೆ ಸಿಗ್ತದೆ ನಿಮಗೆ?
ಮೂಟೆ ಇಲ್ಲ, ನಮಗೊಂದು ಒಂದು ಜಾಸ್ತಿ ಅಂದ್ರೆ ಒಂದು ಕ್ವಿಂಟಾಲ್ ವರೆಗೆ ಹೋಗ್ತದೆ ಅಷ್ಟೇ. ನಮಗೆ ಮೂಟೆ ಲೆಕ್ಕ ಎಲ್ಲ ಗೊತ್ತಿಲ್ಲ, ಒಂದು ಕ್ವಿಂಟಾಲ್ ವರೆಗೆ ಹೋಗ್ತದೆ.
ಹಾ ಹಾ ಹಾ. ಹಾ, ಕರೆಕ್ಟ್. ಅಂದ್ರೆ ಒಂದು ರೂಪಾಯಿ ಇದಕ್ಕೆ ಖರ್ಚು ಅಂತ ಮಾಡೋದಿಲ್ಲ, ಯಾವ ಎಣ್ಣೆ ಇಲ್ಲ, ಸ್ಪ್ರೇ ಇಲ್ಲ, ಗೊಬ್ಬರ ಇಲ್ಲ, ಖಾಲಿ ಕಾಡು ಬಿದ್ದಾಗಿದೆ.
ಇಲ್ಲ, ಖರ್ಚು ಅಂತ ಮಾಡೋದು ಏ- ಏ- ಏನು ಇಲ್ಲ, ಏನು ಇಲ್ಲ, ಏನು ಕಾಡು ಬಿದ್ದಾಗ ಕಾಳುಮೆಣಸು ಪನ್ನಿಯೂರು ಉಂಟು.
ಹಾ.
ಮತ್ತೆ ಆ, ಒಂದು ನಾರಾಯಿ ಕೊಡಿ ಅಂತ ಒಂದು ತಳಿ ಉಂಟು, ಅದು ಗೊಂಚಲು ಗೊಂಚಲು ಹಿಡಿತದೆ.
ಹ್ಮ್. ಹ್ಮ್.
ಮತ್ತೆ ಆ ಗಿಡಕ್ಕೆ ಬಳ್ಳಿಗೆ ರೋಗ ಬರುವುದು ಕೂಡ ಕಡಿಮೆ.
ಹ್ಮ್ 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 ಹ್ಮ್.
ಮತ್ತೆ ಮೊದಲು ಡಿಸೆಂಬರ್ ಬಳ್ಳಿ ಎಲ್ಲ ಇತ್ತು, ಈಗ ಅದೆಲ್ಲ ನಾಶ ಆಗಿ ಹೋಗಿದೆ. ನಾವು ಪನ್ನೀರು ಒಂದು ಮಾತ್ರ ಈಗ ಎಕ್ಸ್ಟ್ರಾ ಸ್ಪೆಷಲ್ ಆಗಿರುವುದು. ಕಬ್ಬಿನ ಜಲ್ಲೆಯ ಕಂಪೋಸ್ಟ್ ಬರ್ತದೆ, ಅದನ್ನ ಹಾಕುದು.
ಹಾ. ಅದರದ್ದು ಹುಡಿ ಮಾಡಿ ಹಾಕಿದ್ರಿ.
ಹುಡಿ ಮಾ ಹೌದು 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 ಹೌದು. ಅದು ಬ್ಯಾ- ಇದು ನಮಗೆ ಹೊರಗಡೆಯಿಂದ ಬರುದು, ಅದು ಬ್ಯಾಗಲ್ಲೇ ಬರುದು.
ಆದ್ರೆ ನಂಗೆ ಹಾ ಹಾ.
ಅದನ್ನು ಒಂದೊಂದು ಗಿಡಕ್ಕೆ ಮೂರು ಮೂರು ಕೆಜಿ ಆಗಿ ಹಾಕಿಬಿಡುದು.
ನೋಡುವಾಗ ಎರಡೆರಡು ಕನ್ಫ್ಯೂಸ್ಗಳು ಕಾಣ್ತದೆ ಇಲ್ಲಿ. ಒಂದು ಸ್ವಲ್ಪ ಎಲೆ ಚುಕ್ಕಿ ಕಂಡಾಗೂ ಇದೆ, ಆದ್ರೆ ಹಸಿರು ಹಸಿರಾಗಿರುವಂತ ಎಲೆಗಳು ಕೂಡ ನಿಮ್ಗೆ ಇಲ್ಲಿ ಕಾಣ್ತದೆ. ಆ ಏನು ಎಲೆ ಚುಕ್ಕಿ ರೋಗ ಇಂಥದ್ದೇನಾದ್ರೂ ಸಮಸ್ಯೆಗಳೆಲ್ಲ ಬಂದಿದಾ?
ಎಲೆ ಚುಕ್ಕಿ ರೋಗ ನಮ್ಮ ಏರಿಯಾದಲ್ಲೆಲ್ಲ ತುಂಬಾ ಸಿವಿಯರ್ ಆಗಿ ಉಂಟು.
ಹಾ.
ಆ, ಯಾವಾಗ ನಾವು ಅದಕ್ಕೆ With systemic fungicide, contact fungicide ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸ್ ಅದನ್ನು ಮೂರನ್ನು ಕೊಟ್ಟ ಕೂಡಲೇ ಎಲೆಗಳೆಲ್ಲ ಹಸಿರಾಗ್ತದೆ.
ಹ್ಮ್. ಹ್ಮ್.
ಅದಕ್ಕಿಂತ ನೆಕ್ಸ್ಟ್ ಬರುವ ಎಲೆಗಳೆಲ್ಲ ಹಸಿರಾಗ್ತದೆ.
ಹ್ಮ್.
ಅದಕ್ಕಿಂತ ಕೆಳಗಿರುವ ಎಲೆಗಳು ಹಾಗೆ ಎಲೆ ಚುಕ್ಕಿ ಇರುವ ಲಕ್ಷಣದಲ್ಲೇ ಉಂಟು.
ಹ್ಮ್.
ಆಮೇಲೆ ಅದು ಬಿದ್ದು ಹೋಗುವಾಗ ನಾವು ಎಲೆ ಬಿದ್ದ ಕೂಡಲೇ ಒಣಗಿ ಬಿದ್ದ ಸೋಗೆಯನ್ನು ಯಾವುದನ್ನು ಕೂಡ ಉಳಿಸುವುದಿಲ್ಲ ತೋಟದಲ್ಲಿ, ಎಲ್ಲ ಬೆಂಕಿ ಹಾಕಿ ಬಿಡ್ತೇವೆ ಕಂಪ್ಲೀಟ್, ಪೂರ್ತಿಯಾಗಿ ಬೆಂಕಿ ಹಾಕಿ ಬಿಡ್ತೇವೆ.
ಹಾ ಹಾ ಅದ್ರದ್ದು ಹಾ ಹಾ ಹಾ
ಇದೊಂದು ಅಡಿಕೆ ತಳಿ.
ಹ್ಮ್.
ಇದು ಇದಕ್ಕೆ ನೀರು ಬೇಡ, ಈ ಅಡಿಕೆ ಗಿಡಕ್ಕೆ ನೀರು ಬೇಡ.
ಹ್ಮ್.
ನಾನು ಫಸ್ಟಿಗೆ ನನ್ನ ಹತ್ರ ಯಾರು ಹೇಳಿದಾಗ ನಾನು ನಂಬಲಿಲ್ಲ.
ಹ್ಮ್.
ಆದ್ರೆ ನಮ್ಮ ಊರಿನ ಪಕ್ಕ ಪಕ್ಕದ ಅಕ್ಕಪಕ್ಕದ ಗುಡ್ಡ ಪ್ರದೇಶಗಳೆಲ್ಲ, ಆ ಸುಮಾರು ಈ ನಮ್ಮ ವೆಳ್ಳರಿಕುಂಡು ಸೈಡಲ್ಲೆಲ್ಲ ತುಂಬಾ ಗುಡ್ಡ ಪ್ರದೇಶ ಇದೆ.
ಹ್ಮ್. ಹ್ಮ್.
ಅಲ್ಲೆಲ್ಲ ಒಂದೊಂದು ಅಡಿಕೆ ಮರದಲ್ಲಿ ನಾಲ್ಕು ನಾಲ್ಕು ಐದೈದು ಗೊಂಚಲಿದೆ. ನಮ್ಮ ಸಾದಾ ಊರಿನ ಗಿಡದಲ್ಲಿ ಅಡಿಕೆ ಹಿಡಿಯುವಾಗ ಹಿಡಿದೆ.
ಹ್ಮ್.
ಆದ್ರೆ ಅವರು ನೀರೆಂತ ಹಾಕುದಿಲ್ಲ ಅದಕ್ಕೆ.
ಹ್ಮ್.
ಅದು ಇನ್ನು ವಾತಾವರಣದ ಹ್ಯುಮಿಡಿಟಿಯಲ್ಲಿ ಎಂತ ಬೆಳೆಯುವುದು ಅಂತ ಗೊತ್ತಿಲ್ಲ.
ಹ್ಮ್.
ನನಗೆ ವಿಶ್ವಾಸ ಬರಲಿಲ್ಲ. ಆದ್ರೂ ಕೂಡ ನನ್ನ ಫ್ರೆಂಡ್ ಒಬ್ಬರ ಮನೆಯಿಂದ ನಾನು ಗಿಡ ಬೀಜ ತಕೊಂಡು ಬಂದು ಗಿಡ ಮಾಡಿ ಹಾಕಿದ್ದು.
ಹ್ಮ್.
ಈಗ ನೋಡಿ, ಇದು ಮೂರು ವರ್ಷ, ಎರಡೂವರೆ ಮೂರು ವರ್ಷ ಆಯ್ತಷ್ಟೇ ಈ ಗಿಡಕ್ಕೆ, ಎರಡು ಎರಡೂವರೆ ವರ್ಷ ಆಗಿರ್ಬೋದು.
ಹಾ. ಹಾ.
ಆದ್ರೆ ನಮ್ಮ ಉಳಿದ ಗಿಡಗಳಿಂದ ಸದೃಢವಾಗಿ ಬರ್ತದೆ, ದಷ್ಟಪುಷ್ಟವಾಗಿ ಇದು ಬರ್ತದೆ.
ಹಾ. ಅಲ್ಲ.
ಇದಕ್ಕೆ ನೀರು ಇಲ್ಲ. ನಾನು ವಾರಕ್ಕೊಂದ್ಸಲ ತೆಂಗಿನ ಗಿಡಕ್ಕೆ ನೀರು ಹಾಕುವಾಗ ನೀರು ಬಿದ್ರೆ ಆಯ್ತು, ಇಲ್ಲಂದ್ರೆ ಇಲ್ಲ.
ಹಾ. ಏನು ಹೆಸರು ಈ ಗಿಡಕ್ಕೆ?
ಇದು ಇಲ್ಲೆಲ್ಲ ನಮ್ಮ ಕೇರಳದ ಕಡೆ ಎಲ್ಲ ಕರೆಕಾವಂಗ್ ಅಂತ ಹೇಳ್ತಾರೆ.
ಹ್ಮ್.
ಆ ನನಗೆ ಅದರ ಕನ್ನಡದಲ್ಲಿ ಅದರ ಬಗ್ಗೆ ಗೊತ್ತಿಲ್ಲ. ಇದು ಈ ಸೈಡ್ ಬಂದಡ್ಕ ಈ ಸೈಡ್ ಅಲ್ಲೆಲ್ಲ ಇದನ್ನ ಇದನ್ನೇ ಕೃಷಿ ಮಾಡ್ತಾರೆ. ಇದನ್ನ ಗಿಡ ಸಪ್ಲೈ ಮಾಡೋ ದೊಡ್ಡ ದೊಡ್ಡ ನರ್ಸರಿಗಳು ಕೂಡ ಇದೆ. ಆ ಈ ಗಿಡಕ್ಕೆ ಇಪ್ಪತ್ತೈದು ಮೂವತ್ತು ರೂಪಾಯಿಯ ಗಿಡಕ್ಕೆಲ್ಲ ತರ್ತಾರೆ. ಆದ್ರೆ ಇದು ಫಸಲು ಬರುದು ಒಂದು ಐದು ವರ್ಷ ಬೇಕಾಗ್ತದ ಅಂತ ಕಾಣ್ತಾ ಇದ್ದಾರೆ.
ಹ್ಮ್.
ಅಡಿಕೆ ಫಸಲು ಬರ್ಲಿಕ್ಕೆ ಐದು ವರ್ಷ ಬೇಕಾಗ್ತದೆ ಅಂತ ಕಾಣ್ತದೆ.
ಹಾ ಹಾ ಹಾ.
ನಮ್ಮ ಊರಲ್ಲಿ ಪಕ್ಕದಲ್ಲೆಲ್ಲ ಇದೆ, ತುಂಬಾ ಜನ ಹಾಕ್ತಾರೆ.
ಹೌದಾ?
ಆದ್ರೆ ಇದಕ್ಕೆ ಎಲೆ ಚುಕ್ಕಿದ ರೋಗದ ಬಾಧೆ ಕೂಡ ಕಡಿಮೆ. ಉಳಿದ ಗಿಡಗಳಿಗೆ ಹೋಲಿಸಿದ್ರೆ ಇದಕ್ಕೆ ರೋಗದ ರೆಸಿಸ್ಟೆನ್ಸ್ ಪವರ್ ಕೂಡ ಜಾಸ್ತಿ ಉಂಟು ಬಾಕಿ ಉಳಿದ ಗಿಡಗಳಿಗಿಂತ.
ಅಲ್ವಾ? ಅದನ್ನೇ ನಾನು ನೋಡೋದು. ಇದು ಇದು ಸುತ್ತಮುತ್ತದೆಲ್ಲ ಅದೇ ಅಲ್ವಾ?
ಹೌದೌದು ಹೌದು, ಹಸಿರು ಹೌದು.
ಎಲ್ಲ ಹಸಿರಸಾಗಿದೆ ಅಲ್ವಾ? ನೀವು ನಿಮ್ದು ಗಿಡಗಳು ಯಾವ್ದು ದೊಡ್ಡದಾಗಿಲ್ಲ?
ನಮ್ಮದು ಇಲ್ಲ, ದೊಡ್ಡ ಗಿಡ ಫಸಲು ಬರುವ ಗಿಡ ಇಲ್ಲ. ನಾನು ಅಂದ್ರೆ ಯಾರು ಕೂಡ ಫಸ್ಟಿಗೆ ವಿಶ್ವಾಸ ಬರುದಿಲ್ಲಲ್ಲ, ನೀರಿಲ್ಲದ ಅಡಿಕೆ ಹಿಡಿತದೆ ಅಂತ ಹೇಳಿದ್ರೆ ಯಾರು ನಂಬುದಿಲ್ಲ.
ಹಾ. ಅಲ್ಲ.
ಆದ್ರೆ ನ ಈಗ ನಂಬಿಕೆ ಬರ್ತದೆ, ನಮ್ಗೆ ಹಿಡಿಬಹುದು, ಇದರಲ್ಲಿ ಫಸಲು ಬರ್ಬೋದು ಅಂತ.
ಕರೆಕ್ಟ್.
ಒಳ್ಳೇದಿದೆ, ಬುಡ ಎಲ್ಲ ತೋರ ಬರ್ತಾ ಉಂಟು ಉಂಟು ಹೌದು.
ಅಲ್ಲಿ ಉಂಟಲ್ಲ ಮೇಲೆ.
ಈಗ ಮೊದಲೆಲ್ಲ ಬೇಸಿಗೆಯಲ್ಲಿ ಒಂದು ಸ್ಪ್ರೇ ಹಿಂಗಾರಕ್ಕೆ, ಮಳೆಗಾಲದಲ್ಲಿ ಎರಡು ಸ್ಪ್ರೇ ಬೋರ್ಡ್ ಕೊಟ್ರೆ ಅಡಿಕೆಗೆ ಸಾಕಾಗ್ತಿತ್ತು.
ಹ್ಮ್. ಹ್ಮ್. ಹಾ.
ಹಾಗಿದ್ರೆ ಈ ಈಗ ಹಾಗಲ್ಲ.
ಹ್ಮ್.
ಈಗ ನಾವು ಒಂದು ಗಿಡ ನೆಡುದಾದ್ರೆ ಊರಿನ ಅಡಿಕೆ ಗಿಡಗಳನ್ನು ನೆಡುದು ಪ್ರಿಫರೆನ್ಸ್, ನಾವು ಅದು ಕೊಡುದು ಒಳ್ಳೆಯದು.
ಹಾ.
ಆ ರೋಗ ನಿರೋಧಕ ಶಕ್ತಿ ಇರುವಲ್ಲಿ ಇರುವಂತ ಗಿಡಗಳನ್ನು ನೆಡುದು ಒಳ್ಳೆಯದು.
ಹ್ಮ್. ಹ್ಮ್.
ಈಗಿನ ಹೊಸ ಹೈಬ್ರಿಡ್ ವೆರೈಟಿಗಳು ಯಾವುದು ಕೂಡ ಆ ರೋಗದ ಪ್ರತಿರೋಧ ಶಕ್ತಿ ಇಲ್ಲದ ಗಿಡಗಳೇ ಇರುವುದು ತುಂಬಾ ಜಾಸ್ತಿ.
ಹ್ಮ್.
ಊರು ಊರಿನ ಗಿಡಗಳನ್ನು ನೆಟ್ರೆ ಮತ್ತೆ ಸ್ಪ್ರೇ ಹಾಗೆ ಅಕ್ಟೋಬರ್ ಇಂದ ಸುಮಾರು ಜನವರಿ ಲಾಸ್ಟ್ ವರೆಗೆ ನಾವು ಗಿಡವನ್ನು ಕಾಪಾಡಿಕೊಂಡ್ರೆ ಮತ್ತೆ ತೊಂದರೆ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಜು- ಜನವರಿ ಎಂಡಿಂದ ಮೇ ಲಾಸ್ಟ್ ವರೆಗೆ ನಮಗೆ ಎಲೆ ಚುಕ್ಕಿಯ ಸಮಸ್ಯೆ ಇರುವುದಿಲ್ಲ.
ಹ್ಮ್. ಹಾ ಹಾ ಹಾ
ಈ ಎರಡು ಮೂರು ತಿಂಗಳು ನಾವು ಸ್ವಲ್ಪ ಗಿಡವನ್ನ ಆರೋಗ್ಯ ಕಾಪಾಡಿಕೊಂಡ್ರೆ ಒಳ್ಳೇದು. ಮತ್ತೆ ಆ, ಎಲ್ಲ ವಿಜ್ಞಾನಿಗಳು ಹೇಳುವ ರೀತಿ ಆ, ತೋಟದಲ್ಲಿ ನೀರು ನಿಲ್ಲಬಾರದು, ಮತ್ತೆ ಒಣಗಿದ ಸೋಗೆಗಳನ್ನೆಲ್ಲ ಬೆಂಕಿ ಹಾಕಬೇಕು, ಮತ್ತೆ ಸ್ಪ್ರೇಗಳನ್ನೆಲ್ಲ ಕೊಡಬೇಕು.
ಹಾ. ಹ್ಮ್. ಹ್ಮ್.
ಅದನ್ನೆಲ್ಲ ಮಾಡಿಕೊಂಡು ಬಂದ್ರೆ, ಸಿಸ್ಟಮ್ಯಾಟಿಕ್ ಆಗಿ ಮಾಡಿಕೊಂಡು ಬಂದ್ರೆ ಕೃಷಿ ಮಾಡ್ಬೋದು. ತುಂಬಾ ಜನ ಕೃಷಿ ಮಾಡುವವರು ಕೂಡ ಇದ್ದಾರೆ. ಇದು ಇದೊಂದು ತೆಂಗಿನ ತೋಪು.
ಹ್ಮ್.
ಈ ತೆಂಗಿನ ತೋಟದಲ್ಲಿ ಆ, ಮೊದಲು ಬರೇ ತೆಂಗಿನ ಮರ ಮಾತ್ರ ಇತ್ತು.
ಹ್ಮ್.
ಆ, ಆಮೇಲೆ ಅದಕ್ಕೆ ಕಾಫಿ ಹಾಕಿದ್ವಿ.
ಹ್ಮ್.
ಕಾಫಿ ಹಾಕಿ ಉಳಿದ ಸ್ಪೇಸ್ ಅಲ್ಲಿ ಕೊಕ್ಕ ಹಾಕಿದ್ವಿ.
ಹ್ಮ್.
ಆ ಈಗ ಈ ಏರಿಯಾದಲ್ಲೆಲ್ಲ ಕಂಪ್ಲೀಟ್ ಪೂರ್ತಿ. ಈಗ ಅಡಿಕೆ ಮರಕ್ಕೆಲ್ಲ, ತೆಂಗಿನ ಮರಕ್ಕೆ ವಾರಕ್ಕೆ ಒಂದು ಸಲ ನೀರು ಹಾಕಿದ್ರೆ ಸಾಕು, ನೆಲ ತಂಪಿರ್ತದೆ ಮೇಲ್ಗಡೆಯಿಂದ ನೆರಳಿರೋ ಕಾರಣ.
ಹ್ಮ್. ಹಾ.
ಒಂದು ಎರಡನೇದು ನಮಗೆ ಕೊಕ್ಕದಲ್ಲಿ ಕೂಡ ಆದಾಯ ಉಂಟು, ಆ, ಮತ್ತೆ ಕಾಫಿಯಲ್ಲಿ ಕೂಡ ಆದಾಯ ಉಂಟು.
ಹಾ.
ತೆಂಗಿನ ಮರದಲ್ಲಿ ಹಾಗೆ ನೋಡಿ, ಈಗ ತೆಂಗಿನ ಮರದಲ್ಲೆಲ್ಲ ಫಸಲಿದೆ, ಆ, ಸಾಧಾರಣ ಫಸಲಿದೆ. ನಾನು ಒಂದು ಐದಾರು ವರ್ಷಕ್ಕೊಂದ್ಸಲ ಪೂರ್ತಿ ಹಿಟಾಚಿ ಓಡಿಸ್ತೇನೆ ತೋಟದಲ್ಲಿ.
ಹಾ.
ಆ, ತೆಂಗಿನ ತೋ ಮರಗಳಿಗೆಲ್ಲ ಮಣ್ಣು ಹಾಕಿ, ಬುಡಕ್ಕೆ ಮಣ್ಣು ಹಾಕಿ, ಆಮೇಲೆ ಅದನ್ನು ಬುಡ ಬಿಡಿಸಿದ್ರೆ, ಆ, ನಾನು ಮಣ್ಣು ಹಾಕಿದ ವರ್ಷ ನನಗೆ ಒಂದು ಹತ್ತು ಹನ್ನೆರಡು ಸಾವಿರ ತೆಂಗಿನಕಾಯಿ ಸಿಗುತ್ತಾರೆ. ಮಣ್ಣು ಹಾಕಿದ ವರ್ಷ ನಾನು ಹದಿನಾರರಿಂದ ಹದಿನೆಂಟು ಸಾವಿರ ತೆಂಗಿನಕಾಯಿವರೆಗೆ ಕೊಯ್ತಿದ್ದೇನೆ ಈ ತೋಟದಲ್ಲಿ.
ಹಾ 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 ಹಾ.
ಇದು ನಮಗೆ ತೋಟಕ್ಕೆ, ಇಡೀ ಎಲ್ಲ ತೋಟಕ್ಕೆ ಕೂಡ ಸಪ್ಲೈ ಆಗುವಂತ ನೀರಿನ ವ್ಯವಸ್ಥೆ.
ಹಾ.
ಆ ಕೆಳಗಡೆ ಗುಂಡಿಯಿಂದ ಒಂದು ಸುಮಾರು ಒಂದು ಇನ್ನೂರು ಅಡಿ ಗುಂಡಿಯಿಂದ ಸಬ್ಮರ್ಸಿಬಲ್ ಮೋಟರ್ ಅಲ್ಲಿ ನಾವು ನೀರು ಹಚ್ಸುದು ಮೇಲ್ಗಡೆಗೆ.
ಹ್ಮ್.
ಮೊದಲೊಂದು ಏಟ್ ಎಚ್ ಪಿ ಮೋಟರ್ ಇತ್ತು.
ಹ್ಮ್.
ಅಲ್ಲಿ ನೀರು ತುಂಬುವಾಗ ಕಾಯ್ಬೇಕು, ಅದೆಲ್ಲ ಸಮಸ್ಯೆ ಇತ್ತು.
ಹಾ.
ಇದು ಹಾಗೆಲ್ಲ ಒಂದೂವರೆ ಎಚ್ ಪಿನ ಒಂದು ಮೋಟರ್.
ಹ್ಮ್.
ಆ ಮೋಟರ್ ಅಲ್ಲಿ ಕಂಟಿನ್ಯೂಸ್ ನೀರು ಬೀಳ್ತಾ ಇರ್ತದೆ. ನಾನು ಜನವರಿಗೆ ಆ ಮೋಟರ್ ಆನ್ ಮಾಡಿದ್ರೆ ಮತ್ತೆ ನಿಲ್ಲಿಸುವುದು ಜೂನಿಗೆ, ಆ ಮಧ್ಯೆ ನಿಲ್ಲಿಸುವುದು.
ಹಾ.
ನನ್ನ ಹತ್ರ ಎರಡು ಮೋಟರ್ ಉಂಟು.
ಹಾ.
ಇದು ಹಾಳಾಗುವಾಗ ವೈಂಡಿಂಗ್ ಕಳಿಸುವುದು, ಆ ಮೋಟರ್ನ ಫಿಕ್ಸ್ ಮಾಡುದು.
ಹಾ.
ಅದು ಹಾಳಾಗುವಾಗ ಆ, ಇ- ಇನ್ನೊಂದು ಇದು ಈ- ಈ ರಿಪೇರಿ ಅದನ್ನು ಬಂದು ತಂದು ಫಿಕ್ಸ್ ಮಾಡುದು.
ಹಾ. ಹಾ.
ಈ ನೀರು ಇಲ್ಲಿಗೆ ಬೀಳ್ತದೆ.
ಹಾ.
ಹನ್ನೆರಡು ಗಂಟೆ ಆಗ್ತದೆ ನೀರು ತುಂಬುವಾಗ ತುಂಬಲಿಕ್ಕೆ.
ಇದು ತುಂಬಲಿಕ್ಕೆ. ಹಾ.
ಅಲ್ಲಿ ಒಂದು ಕಾಣ್ತದೆ ನೋಡಿ, ಆ ಪೈಪಿನ ಒಂದು ಒಂದು ಪ- ಕೆರೆಯ ಒಂದು ನೈಂಟಿ ಪರ್ಸೆಂಟ್ ಲೆವೆಲ್ ಅಲ್ಲಿ ಆ, ಒಂದು ಪೈಪ್ ಕೊಟ್ಟಿದ್ದೇವೆ.
ಹಾ. ಹಾ.
ಆ ಲೆವೆಲಿಂದ ಮೇಲೆ ನೀರು ಬರುವಾಗ ಆಟೋಮೆಟಿಕ್ ಆಗಿ ಕೆಳಗಡೆ ಇಳಿಲಿಕ್ಕೆ ಶುರು ಆಗ್ತದೆ ನೀರು.
ಹ್ಮ್. ಹಾ.
ಗ್ರಾವಿಟಿ ಪವರ್ ಇಳಿಲಿಕ್ಕೆ ಶುರು ಆಗ್ತದೆ.
ಹಾ.
ನನಗೆ ಸ್ಪ್ರಿಂಕ್ಲರ್ ಆಗಾಗ ಬಂದು ಚೇಂಜ್ ಮಾಡಬೇಕು, ನೀರು ತುಂಬಿತಾ ನೋಡ್ಬೇಕು ಅಂತ ಕೆಲಸ ಇಲ್ಲ.
ಹಾ. ಹಾ.
ನಾನು ಫ್ರೀ ಇರುವಾಗ ಬಂದು ಸ್ಪ್ರಿಂಕ್ಲ ಸ್ಪ್ರಿಂಕ್ಲರ್ ಚೇಂಜ್ ಮಾಡಿ ಹೋದ್ರೆ ಆಯ್ತು, ಇನ್ನೊಂದು ತೋಟಕ್ಕೆ ಸೆಟ್ ಮಾಡಿ ಹೋದ್ರೆ ಆಯ್ತು.
ಹಾ.
ಅದು ತುಂಬುವಾಗ ಅದೇ ಹಾರಿ ಮುಗ್ದು ಅದು ನಿಲ್ತದೆ. ನಾನು ಮತ್ತೆ ಗೇಟ್ ಆಫ್ ಮಾಡಿ ಆಫ್ ಮಾಡ್ಲಿಕ್ಕೆ ಬರಬೇಕಾಗಿಲ್ಲ.
ಹಾ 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 ಹಾ.
ಆಮೇಲೆ ನಾನು ಮತ್ತೆ ಹನ್ನೆರಡು ಗಂಟೆಯ ಮಧ್ಯೆ ಬಂದು ಒಂದ್ಸಲ ಸ್ಪ್ರಿಂಕ್ಲರ್ ಚೇಂಜ್ ಮಾಡಿ ಹೋದ್ರೆ ಆಯ್ತು.
ಹಾ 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 ಹಾ.
ನನಗೆ ಅಷ್ಟೇ ಕೆಲಸ ಇರುದು.
ಅಂದ್ರೆ ಈಸಿ ಮಾಡ್ಕೊಂಡಿದ್ರಿ ಕೆಲಸನ.
ಈ ಹೌದೌದು ಹೌದು. ನಾನು ಆನ್ ಮಾಡುದು ಆಫ್ ಮಾಡುದು ಏನು ಏನು ಕೆಲಸ ಇಲ್ಲ, ಕಂಟಿನ್ಯೂಸ್ ಆಗ್ತದೆ.
ಇಲ್ಲಿ ಆನ್ ಮಾಡೋದು, ಆಫ್ ಮಾಡೋದು, ತೆಗೆಯುವುದು, ಹಾಕೋದು ಯಾವುದೂ ಇಲ್ಲ. ಕಂಟಿನ್ಯೂ ಪ್ರೋಸೆಸ್. ಈಗ ನೀರೆಲ್ಲಿ ಬಂದು ಬೀಳುದು?
ನೀರು ಕೆಳಗಡೆ ಒಂದು ಸಬ್ಮರ್ಸಿಬಲ್ ಮೋಟರ್ ಇದೆ, ಒಂದೂವರೆ ಎಚ್ ಪಿ ಮೋಟರ್ ಇದೆ ಕೆರೆಯಿಂದ.
ಕೆರೆಯಿಂದನಾ?
ಹೌದು, ಅಲ್ಲಿ ಅಲ್ಲಿ ಒಂದು ಸಬ್ಮರ್ಸಿ ಅಲ್ಲೊಂದು ಕೆರೆಯಲ್ಲಿ ಬರುವ ನೀರಿಗೆ ಒಂದು ಇನ್ನೂರು ಲೀಟರ್ನ ಬ್ಯಾರಲ್ ಅನ್ನು ಗುಂಡಿ ತೆಗೆದು ಹಾಕಿದ್ದೇನೆ.
ಓ ಹೋ ಹೋ, ಕೆರೆಯಲ್ಲಿ ಅಷ್ಟು ನೀರು ಸಿಗತ್ತೆ. ಹಾ. ಹಾ.
ಆ ಬ್ಯಾರಲ್ಗೆ ಬಂದು ನೀರು ಬೀಳ್ತದೆ. ಆ ನೀರು ಆ ಬ್ಯಾರೆಲ್ನ ಒಳಗೆ ನಾನು ಮೋಟರ್ ಇಟ್ಟಿದ್ದೇನೆ.
ಹಾ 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 ಹಾ.
ಆಗ ನನಗೆ ಅಲ್ಲಿ ಕಸ ಸಿಗುದು, ಆ ಪಂಪ್ ಬ್ಲಾಕ್ ಆಗುವ ಎಂತ ಸಮಸ್ಯೆ ಇಲ್ಲ.
ಹಾ.
ನಮ್ಮ ಕೃಷಿಯ ಮೂಲ ಆಧಾರ ಈ ಹಟ್ಟಿ.
ಹ್ಮ್.
ಆ ಎರಡು ದನಗಳಿವೆ.
ಹಾ.
ಒ- ಒಂದು ಹಸು ಆ, ಅದರ ಕರು ಇದು, ಮೊದಲನೇ ಕರು.
ಹ್ಮ್.
ಎರಡನೇ ಕರು ಈಗ ಮೊನ್ನೆ ಹಾಕಿದೆ, ಹದಿನಾರು ದಿವಸ ಆಯ್ತು ಕರು ಹಾಕಿ.
ಹಾ.
ಆ ಇದು ಇದು ಹಟ್ಟಿ, ಕಾಂಕ್ರೀಟ್ ಹಟ್ಟಿ.
ಹ್ಮ್.
ನಾವು ಹಟ್ಟಿ ತೊಳೆದ ನೀರೆಲ್ಲ ಇಲ್ಲಿ ನೀವು ಕಾಣ್ತಾ ಇರ್ಬೋದು ಕೆಳಗೆ ಟ್ಯಾಂಕ್.
ಹ್ಮ್. ಹ್ಮ್.
ಆ ಟ್ಯಾಂಕಿಗೆ ಹೋಗಿ ಬೀಳ್ತದೆ ಪೈಪಲ್ಲಿ.
ಹಾ.
ಅಲ್ಲಿಂದ ಆ ಟ್ಯಾಂಕಿಂದ ನಮ್ಮ ತೋಟ ಕೆಳಗೆ ಡೌನ್ ಅಲ್ಲಿ ಇರುವುದರಿಂದ ಗ್ರಾವಿಟಿಯಲ್ಲಿ ಆ ಸ್ಲರಿ ತೋಟಕ್ಕೆ ಹೋಗ್ತದೆ.
ಹಾ.
ಆ, ಅಲ್ಲಿ ನಾವು ಈ ಟ್ಯಾಂಕಿಯ ಬುಡದಲ್ಲಿ ಗೇಟ್ ವಾಲ್ ಕೊಡ್ಲಿಲ್ಲ, ನಾವು ಗೇಟ್ ವಾಲ್ ಅನ್ನ ಕೆಳಗೆ ತೋಟದಲ್ಲಿ ಕೊಟ್ಟಿದ್ದೇವೆ.
ಹ್ಮ್. ಹ್ಮ್.
ಯಾಕಂದ್ರೆ ಆ ಗೇಟ್ ವಾಲ್ ನಾವು ಹಟ್ಟಿ ತೊಳೆದು ಬಿಟ್ಟಂತ ನೀರಲ್ಲಿ ಕಸ ಕಡ್ಡಿ ಇದ್ರೆ ಒಂದು ವೇಳೆ ಇಲ್ಲಿ ಗೇಟ್ ವಾಲ್ ಕೊಟ್ರೆ ನೀರು ಎಳೆಯುವ ಸ್ಪೀಡ್ ಸಿಗುದಿಲ್ಲ.
ಹ್ಮ್. ಹ್ಮ್.
ಕೆಳಗಡೆ ಗೇಟ್ ವಾಲ್ ಕೊಟ್ಟರೆ ಸಡನ್ ಆಗಿ ಗೇಟ್ ವಾಲ್ ಓಪನ್ ಮಾಡಿದಾಗ ಆ ಅದರಲ್ಲಿ ಇದ್ದಂತ ಕಸ ಕಡ್ಡಿ ಎಲ್ಲ ಪೈಪಿನ ಫೋರ್ಸ್ಗೆ ಎಳೆದು ಹೋಗ್ತದೆ, ಎಳ್ಕೊಂಡು ಹೋಗ್ತದೆ.
ಹ್ಮ್. ಎಳ್ಕೊಂಡು ಬರ್ತದೆ. ಹಾ ಹಾ ಹಾ.
ಮತ್ತೆ ಅಲ್ಲಿ ಸುಮಾರು ಒಂದೂವರೆ ಇಂಚು ಪೈಪಲ್ಲಿ ನಾವು ಪ್ರತಿ ಬುಡ ಬುಡಕ್ಕೆ ಹಿಡಿಯುದು.
ಹಾ.
ನಾಲ್ಕು ದಿವಸಕ್ಕೆ ಒಂದ್ಸಲ ಒಂದು ಸಾವಿರ ಲೀಟರ್ ಬ್ಯಾರಲ್ ಅಲ್ಲಿ ನಾಲ್ಕು ದಿವಸಕ್ಕೆ ಒಂದ್ಸಲ ಒಂದು ಇಪ್ಪತ್ತೈದರಿಂದ ಮೂವತ್ತು ಗಿಡಕ್ಕೆ ನಮಗೆ ಸ್ಲರಿ ಬಿಡ್ಲಿಕ್ಕೆ ಆಗ್ತದೆ.
ಹಾ. ಹಾ.
ಸುಮಾರು ನಮ್ಮ ಮುಕ್ಕಾಲು ವಾಸಿ ತೋಟಕ್ಕೆ ಈ ಸ್ಲರಿ ನೀರೇ ನಮಗೆ ಸಿಗ್ತದೆ, ತೋಟಕ್ಕೆ ಬಿಡ್ಲಿಕ್ಕೆ ಸಿಗ್ತದೆ.
ಅಲ್ಲ. ಹಾ ಹಾ ಹಾ.
ಇನ್ನು ಉಳಿದಾಗೆ ಹಟ್ಟಿ ತೊಳೆಯುವಾಗ ಸಿಕ್ಕಿದ ಸೆಗಣಿಯನ್ನ ಸೆಗಣಿಯನ್ನ ಅಲ್ಲಿ ಸ್ಟೋರ್ ಮಾಡ್ತೇವೆ ಆ ಸೈಡ್ ಅಲ್ಲಿ.
ಹ್ಮ್. ಹ್ಮ್. ಹಾ.
ವರ್ಷಕ್ಕೆ ಒಂದು ಸಲ ಅಥವಾ ಎರಡು ಸಲ ಅದನ್ನ ಅಲ್ಲಿಂದ ಆ, ತೋಟಕ್ಕೆ ಡ್ರೈ ಆದಾಗ ಪಿಕಪ್ ನಲ್ಲಿ ತಗೊಂಡೋಗಿ ಹಾಕಿ ತೋಟದಲ್ಲಿ ಆ, ಅಡಿಕೆ ಮರದ ಗಿಡಗಳಿಗೆ ಒಂದು ಬುಟ್ಟಿಯನ್ನ ಎರಡರಕ್ಕೆ ಆದಾಗೆ ಹಾಕ್ತೇವೆ.
ಹಾ. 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 ಹಾ.
ಇನ್ನು ಹಟ್ಟಿಯಲ್ಲಿ ದನಗಳು ಬಿಟ್ಟಂತ ಹುಲ್ಲಿನ ವೇಸ್ಟ್ ಅದನ್ನೆಲ್ಲ ಆ, ಇಲ್ಲೊಂದು ಕಾಣ್ತಾ ಇದೆ ಟ್ಯಾಂಕ್, ಅದಕ್ಕೆ ಹಾಕ್ತೇವೆ.
ಹಾ.
ಅದು ಇದು ಎರೆಹುಳ ಗೊಬ್ಬರದ ಪ್ಲಾಂಟ್ ಇದು.
ಹಾ.
ಇದು ಇದರಲ್ಲಿ ಹಾಕಿಬಿಟ್ಟು ಒಂದು ಒಂದು ಸಲ ಇಲ್ಲಿ ಕಾಣ್ಬೋದು ನಿಮ್ಗೆ ಇದರ ಒಳಗಡೆ.
ಹ್ಮ್. ಹ್ಮ್. ಹ್ಮ್.
ಆ, ಒಂದು ಸಲ ಟ್ಯಾಂಕಿಗೆ ಹಾಕಿ ಒಂದ್ಸಲ ಒಂದು ಬಕೆಟ್ ಅಲ್ಲಿ ಎರಡು ಬಕೆಟ್ ನೀರನ್ನು ಅದರ ಮೇಲೆ ಹಾಕಿಬಿಟ್ಟಾಗ ಅದನ್ನು ಅದಲ್ಲೇ ಎರೆಹುಳ ತಿಂತಾ ಇರ್ತದೆ.
ಹ್ಮ್. ಹ್ಮ್. ಹ್ಮ್.
ಆ, ನಾವು ಅಲ್ಲಿ ಸೆಗಣಿಯನ್ನ ಡ್ರೈ ಆಗಿ ತೋಟಕ್ಕೆ ಹಾಕುವ ಸಮಯದಲ್ಲಿ ಇದನ್ನು ಕೂಡ ತೆಗೆದು ಹಾಕ್ತೇವೆ.
ಹ್ಮ್. ಹ್ಮ್.
ಇನ್ನು ಮತ್ತೆ ಸ್ವಲ್ಪ ತರಕಾರಿ ಕೃಷಿ ಇದೆ ಅಲ್ಲಿ, ಎರೆಹುಳ ಗೊಬ್ಬರವನ್ನೆಲ್ಲ ಆ ತರಕಾರಿ ಕೃಷಿ ಕೂಡ ಯೂಸ್ ಮಾಡ್ತಾ ಇದ್ದೇವೆ.
ಹಾ. ಈಗ ಈ ಎರೆಹುಳ ಅಂತ ಹೇಳಿದ್ರಲ್ಲ, ಇದು ಎರೆಹುಳ ಹೆಚ್ಚಾಗುದಿಲ್ವಾ?
ಎರೆಹುಳ ತುಂಬಾ ಹೆಚ್ಚಾಗ್ತದೆ, ತುಂಬಾ ಇದೆ.
ಹೆಚ್ಚಾದನ್ನು ಯಾರಿಗಾದ್ರೂ ಮಾರಾಟ ಮಾಡ್ತೀರಾ?
ಆ ಇಲ್ಲ, ಮಾರಾಟ ಅಂದ್ರೆ ನಮ್ಗೆ ಆ ಟ್ಯಾಂಕ್ ಅಲ್ಲಿ ಇರ್ತದೆ. ಯಾರಾದ್ರೂ ನನಗೆ ಒಬ್ರು ಸಪ್ಲೈ ಮಾಡ್ತಾರೆ ಇಲ್ಲಿಗೆ, ಎರೆಹುಳ ಕೊಡ್ತಾರೆ.
ಹಾ.
ಅವ ಅದು ಕೆಲವೊಂದ್ಸಲ ನಮ್ಮ ಇದರಲ್ಲಿ ಬೇರೆ ಏನಾದ್ರೂ ಹೊರಗಿಂದ ಜೀವಿಗಳು ಬಂದು ಪೂರ್ತಿಯಾಗಿ ನಾಶ ಆಗ್ತದೆ.
ಹ್ಮ್. ಹ್ಮ್.
ಆಗ ಹೋಗಿ ನಾನು ಅವರ ಮನೆಯಿಂದ ತಗೊಂಡ್ ಬರ್ತೇನೆ.
ಹ್ಮ್.
ಅವರಲ್ಲಿ ಏನಾದ್ರೂ ಸಮಸ್ಯೆ ಆಗುವಾಗ ಅವ್ರು ನನಗೆ ಕೊಡ್ತಾರೆ. ಒಂದು ಸ್ವಲ್ಪ ಒಂದು ಮುಷ್ಟಿಯ ಎರೆಹುಳ ಇದ್ದರೆ ಸಾಕಾಗ್ತದೆ ನಮ್ಗೆ.
ಹಾ ಹಾ ಹಾ. ಅಲ್ಲ, ಎಷ್ಟು ಕೆಜಿ ಆಗುತ್ತೆ? ಕೆ ಕೆಜಿಗೆ ಎಷ್ಟು ರೇಟು?
ಆ ಆ ಕೆಜಿ ಇಲ್ಲ, ನಮ್ಮೊಳಗೆ ಒಂದು ಫ್ರೆಂಡ್ಶಿಪ್ ಅಲ್ಲಿ ನಾವು ತಗೊಂಡು ಬರುದು.
ಹಾ.
ಆ, ಚಿಕ್ಕ ಎರೆಹುಳ, ಮೊದಲು ಎಲ್ಲ ನಾವು ದೊಡ್ಡ ದೊಡ್ಡ ಎರೆಹುಳವನ್ನೆಲ್ಲ ನೋಡ್ತಾ ಇದ್ದೀವಲ್ಲ, ಅದರಲ್ಲಿ ಬರೇ ಚಿಕ್ಕ ಎರೆಹುಳ ಇರುದು, ನೂಲಿನಷ್ಟೇ ದಪ್ಪದ ಎರೆಹುಳ ಇರುದು.
ಹಾ. ಹಾ. ಹಾ.
ಅದು ಗೊಬ್ಬರವನ್ನು ಹಾಗೆ ಸಾಸಿವೆ ಹಾಗೆ ಮಾಡ್ತದೆ, ಗೊಬ್ಬರವನ್ನು ಹುಡಿ ಮಾಡ್ತದೆ.
ಒಳ್ಳೆ ಹುಡಿ ಮಾಡ್ತಲ್ಲ.
ಹೌದು, ಇದು ಹೊಸದಾಗಿ ಮಾಡಿದೆ.
ಇದು ಹೊಸದಾಗಿ ಮಾಡಿರೋ ಕೈ ತೋಟ ಅಲ್ಲ?
ಮೊನ್ನೆ ಮೊದಲು ನಾವು ಮನೆಯಿಂದ ಮೇಲ್ಗಡೆ ಮಾಡ್ತಾ ಇದ್ವಿ ತಟ್ಟಲ್ಲಿ.
ಹಾ.
ಅಲ್ಲಿ ನಮಗೆ ಮಳೆಗಾಲ ಮಾತ್ರ ಸಾಧ್ಯ ಆಗುದು ಕೃಷಿ, ಅಲ್ಲಿ ನೀರಿನ ವ್ಯವಸ್ಥೆ ಕಡಿಮೆ ಇರ್ತದೆ.
ಹಾ. ಹಾ.
ಹಾಗೆ ನಾವು ಈಗ ಹೊಸದಾಗಿ ಇಲ್ಲಿ ನಮ್ಮದೊಂದು ಒಂದು ಆ, ತಟ್ಟು ಎಳೆದು ಇಲ್ಲೇ ತರಕಾರಿ ಒಂದು ಕೃಷಿ ಮಾಡುವ ಅಂತೇಳಿ ಇಷ್ಟು ಇದು ಪ್ರಾರಂಭ ಹಂತದಲ್ಲೇ ಇರುವುದು ಈಗ.
ಹಾ. ಅಲ್ಲ.
ನಮ್ಮ ಕೃಷಿಯಲ್ಲಿ ಒಂದು ಒಬ್ಬ ಕೃಷಿಕ ಅಂದ್ರೆ ಸಮಗ್ರವಾಗಿರ್ಬೇಕು, ಎಲ್ಲ ಕೃಷಿಗಳು ಕೂಡ ಬೇಕು.
ಹ್ಮ್. ಹ್ಮ್.
ಏನು ನಮ್ಮ ಜೀವನಕ್ಕೆ ಪೂರೈ ಪೂರಕವಾಗಿರುವಂತ ಎಲ್ಲ ಕೃಷಿಗಳು ಕೂಡ ಬೇಕು.
ಹ್ಮ್.
ಅಡಿಕೆ ಇರ್ಬೋದು, ಅದು ವೈದ್ಯ ಏನು ವಾಣಿಜ್ಯ ಬೆಳೆಗಳು.
ಹ್ಮ್.
ನಮ್ಮಲ್ಲಿ ಜೇನು ಕೃಷಿ ಉಂಟು, ಮಿಸಿರಿ ಜೇನು, ಮುಜಂಟಿ ಜೇನಿದೆ.
ಹ್ಮ್.
ಇದೆಲ್ಲ ಹವ್ಯಾಸಗಳು.
ಹ್ಮ್.
ಇದನ್ನು ಯಾವುದನ್ನು ಕೂಡ ನಾನು ಓಪನ್ ಮಾಡುವ ಕ್ರಮ ಎಂತ ಇಲ್ಲ.
ಹ್ಮ್.
ನಮ್ಮಲ್ಲಿ ಹೊರಗಿಂದ ನನ್ನ ಅಣ್ಣ ಫ್ಯಾಮಿಲಿ ಎಲ್ಲ ಹೊರಗಿರುವುದು, ಮತ್ತೆ ತಂಗಿ ಅವರೆಲ್ಲ, ತಂಗಿ ಅಕ್ಕ ಎಲ್ಲ ಬಂದ್ರೆ ಅವರೇ ಬಂದು ಓಪನ್ ಮಾಡಿ ಅವರಿಗೆ ಬೇಕಾದಷ್ಟು ತಗೊಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ನಮಗೆ ಸ್ವಲ್ಪ ಮನೆಯಲ್ಲಿ ಹಿಡಿದು ಅವರೇ ಎಲ್ಲ, ಅದೆಲ್ಲ ರಾತ್ರಿ ಹೊತ್ತು ಅವರದೇ ಕೆಲಸ. ನಮ್ಮಲ್ಲಿ ನೆಂಟರು ಬರುವ ದಿವಸ ರಾತ್ರಿ ಜೇನು ತೆಗೆಯುವಂತ ಕಾರ್ಯಕ್ರಮ ಇರ್ತದೆ.
ಅವ್ರದ್ದೇ ಸುಧಾರಿಕೆ. ಹೌದಾ?
ಅವರೆಲ್ಲ ಅವರೇ ಅದೆಲ್ಲ ಅವರೇ ಮಾಡುದು.
ಹಾ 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 ಹಾ.
ಹಾಗೆ ಮತ್ತೆ ನಮ್ಮ ಏನ್ ಕೃಷಿ ರೀತಿಯಲ್ಲಿ ನಮಗೆ ಬೇಕಾದ ಬೆಳೆಗಳು ಏನೆಲ್ಲ ಉಂಟು.
ಹ್ಮ್.
ನಮ್ಮ ಗುಡ್ಡೆಯಲ್ಲೆಲ್ಲ ತುಂಬಾ ಕಾಡು ಮರಗಳೆಲ್ಲ ಇತ್ತು.
ಹ್ಮ್.
ಆದ್ರೆ ನಮ್ಮ ಗುಡ್ಡೆಯಲ್ಲಿರುವ ಹುಳಿ ಮರಗಳನ್ನ, ಏನು ಉಂಡೆ ಹುಳಿ ಉಂಟು, ಅದರ ಮರಗಳನ್ನೆಲ್ಲ ನಾವು ಬಿಟ್ಟಿದ್ದೇವೆ.
ಹ್ಮ್. ಹ್ಮ್. ಹ್ಮ್.
ನಮಗೆ ಬೇಕಾದಷ್ಟು ಉಂಡೆ ಹುಳಿ ಅಲ್ಲೇ ಸಿಗ್ತದೆ.
ಹ್ಮ್.
ಇನ್ನು ಮತ್ತೆ ಜೀಕುಜ್ಜೆ ಮರಗಳಿವೆ, ಅದನ್ನೆಲ್ಲ ನಾವು ಬಿಟ್ಟಿದ್ದೇವೆ.
ಹ್ಮ್.
ಬಾಕಿ ಕೃಷಿ ನಮಗೆ ಅನಗತ್ಯ ಇರುವ ಮರಗಳನ್ನು, ಮರಮುಟ್ಟುಗಳಿಗಿರುವ ಮರಗಳನ್ನೆಲ್ಲ ಕಡಿದಿರ್ಬೋದು.
ಹ್ಮ್.
ಬಾಕಿ ಉಳಿದ ಮರಗಳೆಲ್ಲ ಕೂಡ ಇವೆ, ಹಾಗೆ ಇದೆ.
ಹ್ಮ್ ಹ್ಮ್. ಸ್ನೇಹಿತರೆ, ಈ ಸುಳ್ಯ ಕೇರಳ ಬಾರ್ಡರ್ನ ಒಬ್ರು ಯುವ ಕೃಷಿಕರ ಮಾತುಗಳನ್ನು ಕೇಳಿದ್ರಿ. ತುಂಬಾ ಜನರಿಗೆ ಸವಾಲುಗಳ ಮಧ್ಯದಲ್ಲಿ ಇವರ ಮಾತುಗಳು ಆದರ್ಶ ಆಗಬಹುದು, ಅದೇ ರೀತಿಯಲ್ಲಿ ಧೈರ್ಯ ತುಂಬಬಹುದು ಅಂತ ಹೇಳ್ತಾ ಈ ರೀತಿಯ ಕಂಟೆಂಟ್ಗಳು ನಮ್ಗೆ ತುಂಬಾ ಜನರು ಕೇಳ್ತಾರೆ, ಇಷ್ಟು ಒಳ್ಳೊಳ್ಳೆ ಜನರು ಒಳ್ಳೊಳ್ಳೆ ರೈತರನ್ನೆಲ್ಲ ಹೇಗೆ ಕಾಂಟ್ಯಾಕ್ಟ್ ಮಾಡ್ತೀರಿ ಅಂತ. ಮೇನ್ ಆಗಿ ನಮ್ಮ ವ್ಯೂವರ್ಸ್ಗಳು ನಮ್ಮ ಬೆಳ್ತಂಗಡಿ ತಾಲೂಕಿನವರೇ ಆಗಿರುವಂತ ಸ್ನೇಹ ಶಾಲೆ ಅಂತ ಸುಳ್ಯದಲ್ಲಿದೆ. ಅದು ಸುಳ್ಯ ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ, ನಮ್ಮ ರಾಜ್ಯದಲ್ಲಿ ಅತ್ಯಂತ ವಿಶೇಷವಾಗಿರುವ ಶಾಲೆ. ಅದರ ಅಧ್ಯಕ್ಷರು ಚಂದ್ರಶೇಖರ್ ದಾಮ್ಲೆ ಅವರಿದ್ದಾರೆ. ಸರ್ ನಮಸ್ತೆ. ಅವ್ರು ನಮ್ಗೆ ಒಂದು ಇವ್ರನ್ನ ಪರಿಚಯ ಮಾಡಿಕೊಟ್ರು. ಈ ಮಕ್ಕಳು ಅವರ ಶಾಲೆಯ ಸ್ಟೂಡೆಂಟ್ಗಳು. ಹಿಂದಿನ ವಿಡಿಯೋಗಳಲ್ಲಿ ಇವ್ರನ್ನ ಪರಿಚಯ ಮಾಡಿಕೊಟ್ಟಿದೆ ಇವಳದ್ದು. ಆ ರೀತಿಯ ಒಂದು ಉತ್ತಮವಾಗಿರುವಂತ ಕಂಟೆಂಟ್ ನಮ್ಗೆ ಕೊಟ್ರಿ ಸರ್, ನಮ್ಗೆ ಧನ್ಯವಾದಗಳು. ಅದೇ ರೀತಿ ನೀವು ಒಂದು ಸೂಪರ್ ಆಗಿರುವಂತ ನಮ್ಗೆ ಮಾಹಿತಿಯನ್ನು ಕೊಟ್ರಿ, ನಿಮಗೂ ಕೂಡ ಧನ್ಯವಾದಗಳು.
ಈ ಸುಮಾರು ಒಂದು ನೂರು ನೂರ ನೂರೈವತ್ತು ಕಿಲೋಮೀಟರ್ ದೂರ ಇರ್ಬೋದು ಇಲ್ಲಿಂದ. ಕರ್ನಾಟಕ ಕೇರಳ ಗಡಿ ಗಡಿಯಿಂದ ಒಳಗೆ ನಾವಿರೋದು, ಕೇರಳದಲ್ಲಿರೋದು. ಅಷ್ಟು ದೂರದಿಂದ ಬಂದು ಇಲ್ಲಿ ನನ್ನ ಕೃಷಿಯ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀರಾ. ನಮಗೆ ನಾನು ಮೊದಲನೇದಾಗಿ ನಮ್ಗೆ ಈ ಕೃಷಿ ಭೂಮಿ ಸಿಕ್ಕಿದ್, ನಮ್ಮ ತಂದೆಯವರೆಲ್ಲ ಒಂದು ವೇಳೆ ಕೆಲಸ ಮಾಡದೇ ಇರ್ತಿದ್ರೆ ನಮಗೆ ಇಷ್ಟು ದೊಡ್ಡ ಕೃಷಿ ಭೂಮಿ ನನಗೆ ಇದನ್ನು ಮುಂದುವರಿಸಿಕೊಂಡು ಹೋಗುವಂತ ಒಂದು ಚೈತನ್ಯ ಕೂಡ ಇರ್ತಿರ್ಲಿಲ್ಲ. ನಾವು ಎಲ್ಲಾದ್ರೂ ಪೇಟೆಯಲ್ಲೆಲ್ಲಾದ್ರೂ ಕೆಲಸ ಮಾಡ್ಕೊಂಡಿದ್ದಿರ್ಬೋದು. ಆದ್ರೆ ಅವರು ಮಾಡಿದಂತ ಕೆಲಸದಿಂದ ನಮಗೆ ಈ ಇಂದು ಈಗ ನಾವು ಎದೆ ಉಬ್ಬಿಸಿ ನಿಂತು ಕೃಷಿ ಮಾಡ್ಲಿಕ್ಕೆ ಒಂದು ಅವಕಾಶ ಆಗಿದೆ. ಆ ಅದಕ್ಕೆ ತಂದೆಯವರನ್ನ ನೆನಪು ಮಾಡಿಕೊಂಡು, ತಂದೆಯವರಿಗಿಲ್ಲ, ಅವರು ಸುಮಾರು ಹತ್ತು ವರ್ಷ ಹಿಂದೆ ತೀರೋದ್ರು. ಆ ಮತ್ತೆ ನಮ್ಮ ಫ್ಯಾಮಿಲಿ, ಅಮ್ಮ ಇದ್ದಾರೆ, ಅಮ್ಮ ಅಣ್ಣನ ಜೊತೆ ಇದ್ದಾರೆ, ಅಣ್ಣನ ಮನೆಯಲ್ಲಿ ಒಂದು ಚಿಕ್ಕ ಮಗು ಇದೆ, ಹಾಗೆ ಅಲ್ಲಿದ್ದಾರೆ. ಇದು ನನ್ನ ಪತ್ನಿ ಮಿತ್ರ ಅಂತ ಹೆಸರು. ಆ ನಮ್ ನನಗೆ ತೋಟದ ಕೃಷಿಗಳೆಲ್ಲ ಕೆಲಸಗಳು. ಆದ್ರೆ ಈ ಮನೆಯಲ್ಲಿ ತೋಟ, ಕೋಳಿ, ದನದ ಹಟ್ಟಿ, ಮತ್ತೆ ಉಳಿದ ಸ್ಲರಿ, ಮತ್ತೆ ಆ ಕೆಲಸಗಳನ್ನ ಅವಳೇ ನೋಡ್ಕೊಳ್ಳೋದು. ನಾನು ತೋಟ ಕೃಷಿ ಜವಾಬ್ದಾರಿ ಮಾತ್ರ ನಾನು ಮಾಡೋದು.
ಹಾಗೆ ಮತ್ತೆ ಇನ್ ಇಬ್ರು ನನ್ನ ಇಬ್ರು ಇಬ್ರು ಮಕ್ಕಳು ಕೃಷಿ ಜೊತೆ ಸಾ ಸಾಂಸ್ಕಾರಿಕ ಒಂದು ಹೇಗೆ ಹೇಳುದು, ಒಂದು ಸಂಸ್ಕೃತಿಯ ಜೀವನ ಬೇಕು ಅಂತ ಹೇಳೋ ಉದ್ದೇಶಕ್ಕೋಸ್ಕರ ನಾವು ಹುಡುಕಿ ಆ, ಬೇರೆ ಶಾಲೆಯಲ್ಲಿ ಇದ್ರೂ ಕೂಡ ಅಲ್ಲಿಂದ ಮ- ನಮ್ಮ ಮಕ್ಕಳನ್ನ ಸ್ನೇಹ ಶಾಲೆಗೆ ಸೇರಿಸಿ ಆ, ಆ ಶಾಲೆಯಲ್ಲಿ ಆ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾ ಇದ್ದೇವೆ. ನಮಗೆ ಮಕ್ಕಳಿಂದ ಕೂಡ ಹಾಗೆ ಕೃಷಿ ಕೆಲಸಗಳೆಲ್ಲ ತುಂಬಾ ಸಹಾಯ ಆಗ್ತದೆ. ಆ, ಅವರು ಕೂಡ ಅವರ ಕೆಲಸಗಳನ್ನ ಮಾಡ್ತಾರೆ, ದನಗಳನ್ನೆಲ್ಲ ಹಟ್ಟಿಯಿಂದ ಬಿಚ್ಚುವುದು, ಕಟ್ಟುವುದು, ಆ ಕೆಲಸಗಳನ್ನೆಲ್ಲ ಅವರೇ ಮಾಡುದು. ಆ, ಅದಕ್ಕೋಸ್ಕರ ನಮ್ಮ ಶಾಲೆಯ ಮುಖ್ಯಸ್ಥರು ಕೂಡ ನಮ್ಮ ಜೊತೆ ಇದ್ದಾರೆ, ಚ- ಶ್ರೀ ಚಂದ್ರಶೇಖರ್ ದಾಮ್ಲೆ ಅವರಿಗೆ ಕೂಡ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಇಷ್ಟು ದೂರದಿಂದ ಬಂದು ಇಂಥ ಆ, ಸಂಜೆ ಹೊತ್ತಿನಲ್ಲಿ ಕೂಡ ನಮ್ಮ ವಿಡಿಯೋನ ಮಾಡಿದ್ದೀರಾ ಆ, ಶ್ರೀ ಶಿವಪ್ರಸಾದ್ ಮಲೆಬೆಟ್ಟು ಅವರು. ನಿಮ್ಮ ಚಾನೆಲ್ ಅನ್ನ ನೋಡ್ತಾ ಇರ್ತೇನೆ, ಯಾವತ್ತೂ ನೋಡ್ತಾ ಇರ್ತೇನೆ. ನಮಗೆ ಕಳೆದ ಸಲ ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ಆದಾಗ ಒಂದು ಆ, ನಿಮ್ಮ ಜೊತೆ ಒಂದು ಮಾತಾಡೋ ಅವಕಾಶ ಸಿಕ್ಕಿತು. ಆ ಆ ಅವಕಾಶ ಇಷ್ಟು ದೂರಕ್ಕೆ ಬಂದು ನನ್ನದೊಂದು ವಿಡಿಯೋವನ್ನು ಕೂಡ ಮಾಡುವ ಒಂದು ಅವಕಾಶ ಇದೆ ಅಂತ ನಾನು ನಿರೀಕ್ಷೆ ಮಾಡಿರಲಿಲ್ಲ. ನಿಮಗೂ ಕೂಡ ಹಾಗೆ ನಮ್ಮ ಮನೆಗೆ ಇಷ್ಟು ದೂರ ಬಂದು ಮಾಡಿದಂತ ವಿಡಿಯೋ ಮಾಡಿ ನಮ್ಮನ್ನ ಆ, ಸ- ಸಾರ್ವಜನಿಕ ಜನಗಳ ಮುಂದೆ ಪ್ರಚಾರ ಪಡಿಸಿದಕ್ಕೋಸ್ಕರ ನಿಮ್ಮನ್ನು ಕೂಡ ನಿಮಗೂ ಕೂಡ ನಾನು ಧನ್ಯವಾದವನ್ನು ಸಮರ್ಪಿಸ್ತೇನೆ.
ಓಕೆ ಸರ್, ಒಂದು ಅತ್ಯುತ್ತಮವಾಗಿರುವಂತಹ ಮಾಹಿತಿ. ಆ ರೀತಿ ಏ, ನಾವು ಇವ್ರು ಹೇಳಿದ್ರು ಅವರ ಮಕ್ಕಳನ್ನೆಲ್ಲ ಅತ್ಯುತ್ತಮವಾಗಿರುವಂತಹ ಶಾಲೆ ಸ್ನೇಹ ಶಾಲೆಗೆ ಸೇರಿಸ್ತೇವೆ ಅಂತ ಹೇಳಿ. ಆ ಸ್ನೇಹ ಶಾಲೆಯ ಬಗ್ಗೆ ಒಂದಷ್ಟು ಮಾಹಿತಿ ಕೊಡುವಂತ ವಿಡಿಯೋ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರ್ತದೆ, ಅದನ್ನು ಕೂಡ ನೀವು ನೋಡಬಹುದು. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ಮತ್ತೊಂದು ಬಾರಿ ಧನ್ಯವಾದಗಳು.